ಫ್ರೆಂಡ್ಸ್, ನೋಡಲಿಕ್ಕೆ ಎಷ್ಟು ಸುಂದರವಾದ ಹೂಗಳು, ಹಳದಿ ಅಥವಾ ಅರಿಶಿನ ಬಣ್ಣದ ಹೂಗಳು ನೋಡಿ. ಮಾರುಕಟ್ಟೆಯಲ್ಲಿ ಇದರ ಬೆಲೆ ಕೇಳಿದ್ರೆ ನೀವೇ ದಂಗಾಗ್ತೀರಾ, ಅಷ್ಟೊಂದು ಔಷಧಿ ಗುಣವನ್ನು ಈ ಹೂವು ಹೊಂದಿದೆ. ಆಯುರ್ವೇದದಲ್ಲಂತೂ ಈ ಗಿಡದ ಎಲೆಯಿಂದ ಹಿಡಿದು ಮೊಗ್ಗು, ಹೂವು, ಕಾಯಿ, ಬೇರು ಸಂಪೂರ್ಣವಾಗಿ ಈ ಗಿಡವನ್ನ ಬಳಸಿಕೊಂಡು ಔಷಧಿಯನ್ನ ತಯಾರಿ ಮಾಡ್ತಾರೆ. ನೀವು ನೋಡಿರ್ತೀರಾ, ಈ ಗಿಡಗಳು ಸಾಧಾರಣವಾಗಿ ಮಲೆನಾಡು ಮತ್ತು ಅರೆಮಲೆನಾಡು ಪ್ರದೇಶಗಳಲ್ಲಿ ಬೆಳೆಯುತ್ತೆ. ಈ ಗಿಡದ ಹೂಗಳು ಮತ್ತು ಬೀಜ, ಕಾಯಿ, ಬೇರು ಪ್ರತಿಯೊಂದು ನಮ್ಮ ದೇಹಕ್ಕೆ ಶಕ್ತಿಯನ್ನು ಕೂಡ ಕೊಡುತ್ತೆ. ಹಾಗಾಗಿ ಈ ಗಿಡ ವೈಜ್ಞಾನಿಕ ಪಂಡಿತರಿಗೊಂದೇ ಅಲ್ಲ, ಸಾಮಾನ್ಯ ಜನರಿಗೂ ಹಳ್ಳಿ ಜನರಿಗೂ ಕೂಡ ಇದರ ಉಪಯೋಗ ತುಂಬಾನೇ ಗೊತ್ತಿದೆ. ಟೀ ಅಥವಾ ಕಾಫಿ ಪೌಡರ್ ಉಪಯೋಗಿಸುವ ಬದಲು ಈ ಎಲೆಯಿಂದ ಮಾಡಿದಂಥ ಟೀನ ಇವತ್ತಿಗೂ ಹಳ್ಳಿ ಜನರು ಕುಡಿತಾರೆ. ಅಷ್ಟೇ ಅಲ್ಲ, ಈ ಗಿಡದ ಹೂಗಳಿಂದ ನಮ್ಮ ಆರೋಗ್ಯಕ್ಕೆ ತುಂಬಾನೇ ಉಪಯೋಗ ಇದೆ. ಡಯಾಬಿಟಿಸ್ ಆಗಲಿ, ಹಾರ್ಟ್ ಪ್ರಾಬ್ಲಮ್ ಆಗಲಿ, ಸ್ಕಿನ್ನಿಗಂತೂ ತುಂಬ ಒಳ್ಳೆಯದು, ಕೂದಲಿಗೆ ಒಳ್ಳೆಯದು, ಇನ್ನು ಹಲವು ಸಮಸ್ಯೆಗೂ ಒಳ್ಳೆಯದು. ಅದ್ರ ಜೊತೆಗೆ ಪುರುಷರಿಗೆ ಮತ್ತು ಮಹಿಳೆಯರಿಗೆ ಒಂದು ಒಳ್ಳೆಯ ಶಕ್ತಿಯನ್ನ, ಎನರ್ಜಿನ ಕೊಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ಗಿಡದ ಪ್ರತಿಯೊಂದು ಉತ್ಪನ್ನಕ್ಕೂ ತುಂಬಾನೇ ಡಿಮ್ಯಾಂಡ್ ಇದೆ. ಮಾರ್ಕೆಟಲ್ಲಂತೂ ಇದಕ್ಕೆ ತುಂಬಾನೇ ಬೆಲೆ ಕೂಡ ಇದೆ. ಇದನ್ನ ತಂಗಡಿ ಹೂವಿನ ಗಿಡ ಅಂತಾರೆ, ಆವರಿಕೆ ಹೂವು ಅಂತ ಹೇಳ್ತಾರೆ, ತ್ಯಾಗತೆ ಹೂವು ಅಂತ ಹೇಳ್ತಾರೆ, ಇದಕ್ಕೆ ಸಂಕ್ರಾಂತಿ ಹೂವು ಅಂತ ಹೇಳ್ತಾರೆ, ಮತ್ತೆ ಸ್ವರ್ಣವಲ್ಲಿ ಹೂವು ಅಂತ, ಸ್ವರ್ಣ ಪುಷ್ಪ ಅಂತಾನೂ ಹೇಳ್ತಾರೆ. ಇನ್ನು ಇದರ ವೈಜ್ಞಾನಿಕ ಹೆಸರಂದ್ರೆ sennaauriculata ಅಂತಾರೆ, ಟ್ಯಾನರ್ಸ್ ಕ್ಯಾಶಿಯಾ ಅಂತಾರೆ. ಈ ಹೂಗಳು ಸಾಧಾರಣವಾಗಿ ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ಅರಳುತ್ತೆ. ಈ ಗಿಡ ಸ್ವಲ್ಪ ಮರವಾಗಿ ಬೆಳೆಯುತ್ತೆ, ಅಂದರೆ ತುಂಬ ಹೈಟ್ ಹೋಗೋದಿಲ್ಲ, ಒಂದು ಏಳರಿಂದ ಎಂಟು ಅಡಿ ಕೂಡ ಹೈಟ್ ಆಗ್ಬೋದು. ಸಾಧಾರಣವಾಗಿ ನೆಲತಂಗಡಿ ಎನ್ನುವಂತ ಹೇಳ್ತಾರೆ, ಅಂದರೆ ನೆಲದಲ್ಲಿ ಒಂದು ಮೂರರಿಂದ ನಾಲ್ಕು ಅಡಿಯಷ್ಟು ಹೈಟ್ ಇರುತ್ತೆ. ತುಂಬ ಸ್ಪ್ರೆಡ್ ಆಗಿ ಬೆಳೆಯುತ್ತೆ. ಇದಕ್ಕೆ ತುಂಬ ಜನಪ್ರಿಯ ನೇಮ್ ಯಾವುದು ಅಂತಂದರೆ ತಂಗಡಿ ಹೂವು ಅಥವಾ ಆವರಿಕೆ ಹೂವು ಅಂತ ಹೇಳಿ. ಇದು ನಮ್ಮ ದೇಹಕ್ಕೆ ಎನರ್ಜಿನ, ತಾಕತ್ತನ್ನ, ಶಕ್ತಿನ ಕೊಡುತ್ತೆ. ಅದ್ರ ಜೊತೆಗೆ ಹಲವಾರು ಕಾಯಿಲೆಗಳನ್ನ ಬರದಂತೆ ತಡೆಗಟ್ಟುತ್ತೆ, ಹಲವಾರು ಕಾಯಿಲೆಗಳಿಗೆ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಹಾಗಾದ್ರೆ ಬನ್ನಿ ಈ ತಂಗಡಿ ಹೂವು ಅಥವಾ ಆವರಿಕೆ ಹೂವಿನ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ಅದಕ್ಕೂ ಮೊದಲು hello friends, welcome to Geetha ಸಂಸಾರ ಸಂತೆ. ನೀವು ಇದೇ ಥರದ ವಿಡಿಯೋಗಳಿಗಾಗಿ ಕಾಯ್ತಾ ಇದ್ರ? ಹಾಗಾದರೆ ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಫಸ್ಟ್ ತಲುಪಬೇಕು ಅಂದರೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಫ್ರೀಯಾಗಿ ಸಿಗತ್ತೆ. ಫ್ರೆಂಡ್ಸ್, ಇವಾಗ ನಾವು ಸಂಪೂರ್ಣವಾದಂಥ ಇದರ ಹೆಲ್ತ್ ಬೆನಿಫಿಟ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಈ ತಂಗಡಿ ಹೂವು ಬಿಡುವ ಸೀಸನ್ನಲ್ಲಿ ನಾವು ಈ ಹೂಗಳನ್ನು ನೋಡಿ ಈ ರೀತಿ ಕೊಯ್ದು ಒಂದು ಮೂರ್ನಾಲ್ಕು ಕೆ ಜಿ ಆಗುವಷ್ಟು ನಾವು ಇದನ್ನು ಕೊಯ್ದುಬಿಟ್ಟು ಒಣಗಿಸಿಟ್ಕೊಳ್ತೀವಿ. ಅದಲ್ಲದೆ ಮನೆಯ ಅಕ್ಕಪಕ್ಕ ತುಂಬಾ ಇದೆ, ಮುಂದೆ ಹೇಳ್ತಾ ಹೋಗ್ತೀನಿ ಹೇಗೆ ನಾವು ಇದನ್ನು ಉಪಯೋಗಿಸ್ತೀವಿ ಅಂತ ಹೇಳಿ. ಫ್ರೆಂಡ್ಸ್, ಫಸ್ಟ್ ಹೇಳಬೇಕು ಅಂದರೆ ತಂಗಡಿ ಹೂವು ಶುಗರಿಗೆ ಶುಗರನ್ನು ಕಂಟ್ರೋಲ್ ಮಾಡಲಿಕ್ಕೆ ತುಂಬಾ ಒಳ್ಳೆಯದು. ಈ ತಂಗಡಿ ಹೂವನ್ನು ಬಳಸಿ ಒಂದು ಪೌಡ್ರನ್ನ ತಯಾರಿ ಮಾಡಿಕೊಂಡು ಅದು ಡೈಲಿ ನಾವು ಒಂದು ಸ್ಪೂನ್ ಸೇವನೆ ಮಾಡ್ತಾ ಬಂದರೆ ಶುಗರನ್ನು ಕಂಟ್ರೋಲ್ ಮಾಡೋದ್ರ ಜೊತೆಗೆ ಶುಗರಿಂದ ಉಂಟಾಗುವಂತಹ ಯಾವುದೇ ರೀತಿಯ ಸಮಸ್ಯೆ ಇದ್ದರೆ, ಅಂದರೆ ಮುಂದೆ ಯಾವುದೇ ರೀತಿಯ ಕಾಂಪ್ಲಿಕೇಶನ್ ಆಗ್ತಾ ಇದ್ರೂ ಕೂಡ ಅದನ್ನು ಕಡಿಮೆ ಮಾಡುತ್ತೆ. ಇವಾಗ ಈ ತಂಗಡಿ ಹೂವಿನಿಂದ ಅದ್ಭುತವಾದಂಥ ಶುಗರ್ ಕಂಟ್ರೋಲ್ ಪೌಡ್ರನ್ನ ಹೇಗೆ ತಯಾರಿ ಮಾಡೋದು ಅಂತ ಹೇಳ್ತೀನಿ ನೋಡಿ.
ಫಸ್ಟ್ ನಾವೇನು ಮಾಡಬೇಕು ಅಂದರೆ ಒಂದು ನೂರು ಗ್ರಾಮ್ ಆಗುವಷ್ಟು ನೇರಳೆ ಹಣ್ಣಿನ ಬೀಜವನ್ನು ತಗೊಳ್ಬೇಕು. ನೇರಳೆ ಹಣ್ಣಿನ ಬೀಜ ಎಲ್ಲಿ ಸಿಗತ್ತೆ ಅಂದರೆ ನೀವು ನೇರಳೆ ಹಣ್ಣನ್ನು ತಂದು, ಅದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದಲ್ವ ನೇರಳೆ ಹಣ್ಣು, ಆ ಬೀಜವನ್ನು ಬಿಸಾಕ್ಬಿಡಿ. ಅದನ್ನು ಸ್ವಲ್ಪ ತೊಳೆದ್ಬಿಟ್ಟು ಅದನ್ನು ಬಿಸಿಲಿನಲ್ಲಿ ಚೆನ್ನಾಗಿ ಒಣಸಿಟ್ಕೊಳ್ಳಿ. ಇಲ್ಲ ಅಂದರೆ ನಿಮಗೆ ಆಯುರ್ವೇದಿಕ್ ಶಾಪಲ್ಲೂ ನೇರಳೆ ಹಣ್ಣಿನ ಬೀಜ ಸಿಗತ್ತೆ. ಈ ನೇರಳೆ ಹಣ್ಣಿನ ಬೀಜ ಕೂಡ ಶುಗರ್ ಕಂಟ್ರೋಲ್ ಮಾಡೋಕ್ಕೆ ತುಂಬಾ ಒಳ್ಳೆಯದು. ನೆಕ್ಸ್ಟ್ ಇನ್ನೊಂದು ಪದಾರ್ಥವನ್ನು ಆ್ಯಡ್ ಮಾಡಬೇಕು. ಅದು ಯಾವುದು ಅಂದರೆ ದಾಳಿಂಬೆ ಹಣ್ಣಿನ ಸಿಪ್ಪೆ. ದಾಳಿಂಬೆ ಹಣ್ಣಿನ ಸಿಪ್ಪೆ ನಮ್ಮ ಸ್ಕಿನ್ನಿಗೆ ಕೂಡ ತುಂಬ ಒಳ್ಳೆಯದು. ನೀವು ದಾಳಿಂಬೆ ಹಣ್ಣಿನ ಒಂದೇ ಸೇವನೆ ಮಾಡೋದಿಲ್ಲ, ಆ ಸಿಪ್ಪೆಯನ್ನು ಚೆನ್ನಾಗಿ ನೀವು ಒಣಸಿಟ್ಕೊಂಡ್ರೆ ಅದರಿಂದ ಅದ್ಭುತವಾದಂಥ ಪ್ರಯೋಜನವನ್ನು ನಾವು ಪಡ್ಕೊಳ್ಬೋದು. ಅದರಲ್ಲೂ ಶುಗರ್ ಕಂಟ್ರೋಲ್ ಮಾಡಲಿಕ್ಕೆ ಈ ದಾಳಿಂಬೆ ಹಣ್ಣಿನ ಸಿಪ್ಪೆ ತುಂಬಾ ಒಳ್ಳೆಯದು. ದಾಳಿಂಬೆ ಹಣ್ಣಿನ ಸಿಪ್ಪೆಯನ್ನು ಕೂಡ ನೀವು ಹಂಡ್ರೆಡ್ ಗ್ರಾಮ್ ತಗೊಳ್ಳಿ. ನೆಕ್ಸ್ಟ್ ನೀವು ಹದವಾದಂಥ ಬಿಸಿಲಿನಲ್ಲಿ, ಅಂದರೆ ಸ್ವಲ್ಪ ಬಿಸಿಲಿರುತ್ತೆ, ಆದರೆ ನೆರಳು ಬರುವಂಥ ಜಾಗದಲ್ಲಿ ನೀವು ಇದನ್ನು ಒಣಗಿಸಿಟ್ಕೊಂಡಿರುವಂತಹ ತಂಗಡಿ ಹೂಗಳನ್ನು ಬಳಸ್ಕೋಬೇಕು. ಇದು ಕೂಡ ಹಂಡ್ರೆಡ್ ಗ್ರಾಮು. ನಿಮಗೆ ತಂಗಡಿ ಹೂ ಸಿಕ್ಕಿಲ್ಲ ಅಂದರೆ ಮಾರ್ಕೆಟಲ್ಲಿ ಸಿಗತ್ತೆ ನಿಮಗೆ ಆನ್ಲೈನಲ್ಲಿ. ಆ ಹೂವನ್ನು ನೀವು ಹಂಡ್ರೆಡ್ ಗ್ರಾಮ್ ತೊಗೊಳ್ಬೇಕು.
ಈ ಮೂರು ಕು
ಪದಾರ್ಥಗಳನ್ನು ನೀವು ಮಿಕ್ಸಿಯಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಪೌಡ್ರ್ ಮಾಡಿಟ್ಕೊಳ್ಬೇಕು.
ಇದನ್ನು ನೀವು
ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಒಂದು ಸ್ಪೂನ್ ಈ ಪೌಡ್ರನ್ನ ನೀವು ತೆಗೆದುಕೊಳ್ಳುವುದರಿಂದ ಶುಗರನ್ನು ನೀವು ಇಮ್ಮಿಡಿಯೇಟಾಗಿ ಕಂಟ್ರೋಲ್ ಮಾಡ್ಕೊಳ್ಬೋದು. ಇದು ತುಂಬ ಚೆನ್ನಾಗಿ ಅದ್ಭುತವಾಗಿ ಕೆಲಸ ಮಾಡುತ್ತೆ. ನೆಕ್ಸ್ಟು ಈ ತಂಗಡಿ ಹೂವು ಹಾರ್ಟಿಗೆ ಕೂಡ ತುಂಬಾ ಒಳ್ಳೆಯದು. ಯಾವುದೇ ರೀತಿಯ ಹೃದಯಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳನ್ನು ಕೂಡ ಕಡಿಮೆ ಮಾಡುವಂಥ ಶಕ್ತಿಯನ್ನು ಹೊಂದಿದೆ.
tangadihoova
ಇದನ್ನು ಬಳಸಿ ಹೇಗೆ ಪೌಡ್ರ್ ಮಾಡ್ಕೊಳ್ಳೋದು ಅಂದರೆ, ಇಲ್ಲಿ ನೀವು ನೂರು ಗ್ರಾಮಷ್ಟು ಬಿಲ್ವಪತ್ರೆಯನ್ನು ತಗೊಳ್ಬೇಕು. ಅದು ಒಣಗಿಸಿರಬೇಕು ಬಿಲ್ವಪತ್ರೆನ. ಒಣಗಿದಂಥ ನೂರು ಗ್ರಾಮ್ ಬಿಲ್ವಪತ್ರೆ ಜೊತೆಗೆ ನೂರು ಗ್ರಾಮ್ ತಂಗಡಿಯನ್ನು ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿ ಪೌಡ್ರ್ ಮಾಡಿಟ್ಕೊಂಡು ಇದನ್ನು ಕೂಡ ಬೆಳಗ್ಗೆ ನೀವು ಸೇವನೆ ಮಾಡೋದ್ರಿಂದ ಹೃದಯಕ್ಕೆ ಸಂಬಂಧಪಟ್ಟ ಎಲ್ಲ ಸಮಸ್ಯೆಗಳು ಕಡಿಮೆ ಆಗುತ್ತೆ.
ಇನ್ನು
ಈ ತಂಗಡಿ ಅಥವಾ ಆವರಿಕೆ ಹೂವು ಕಿಡ್ನಿ ಕೂಡ ತುಂಬಾ ಒಳ್ಳೆಯದು. ಇದನ್ನು ಹೇಗೆ ಬಳಸಬೇಕು ಅಂತ ಅಂದರೆ, ನೂರು ಗ್ರಾಮ್ ಗರಿಕೆ ಅಂದರೆ ಒಣಗಿಸಿದಂಥ ಗರಿಕೆ ಹುಲ್ಲು ಅಂತ ಹೇಳ್ತೀವಲ್ಲ ಅದು, ಮತ್ತು ನೂರು ಗ್ರಾಮ್ ತಂಗಡಿ ಹೂವು, ಇವು ಎರಡನ್ನು ಸಮ ಪ್ರಮಾಣದಲ್ಲಿ ನಾವು ಪೌಡ್ರ್ ಮಾಡಿಟ್ಕೊಂಡು ಇದನ್ನು ಕೂಡ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡುವುದರಿಂದ ಕಿಡ್ನಿಗೆ ಸಂಬಂಧಪಟ್ಟ ಎಲ್ಲ ಸಮಸ್ಯೆಗಳು ಕೂಡ ಕಡಿಮೆ ಆಗುತ್ತೆ. ಇನ್ನು ತಂಗಡಿ ಹೂವು ಸುಟ್ಟ ಗಾಯಗಳಿಗಂತೂ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಈ ತಂಗಡಿ ಹೂವನ್ನು ಏನು ಮಾಡಬೇಕು ಅಂದರೆ, ಅದನ್ನು ತಂದು ನೀವು ಅದನ್ನು ಸ್ವಲ್ಪ ಚೆನ್ನಾಗಿ ಹುರಿಬೇಕು. ಕಪ್ಪಾಗುವವರೆಗೂ ಅದನ್ನು ಹುರಿದ್ಬಿಟ್ಟು, ಹುರಿದಾದ್ಮೇಲೆ ಅದು ಗರಿಗರಿ ಆಗುತ್ತಲ್ಲ, ಅದನ್ನು ಮಿಕ್ಸಿಲಿ ಪೌಡ್ರ್ ಮಾಡಿ ಅದಕ್ಕೆ ನೀವು ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಮಿಕ್ಸ್ ಮಾಡಿ ಎಲ್ಲಿ ಸುಟ್ಟಿರುತ್ತೋ ಆ ಜಾಗಕ್ಕೆ ಅಪ್ಲೈ ಮಾಡೋದ್ರಿಂದ ಸುಟ್ಟ ಗಾಯ ಮಾರನೇ ದಿವಸನೇ ನಿಮಗೆ ಅಷ್ಟು ಚೆನ್ನಾಗಿ ವಾಸಿಯಾಗುತ್ತೆ. ಇನ್ನು ಈ ತಂಗಡಿ ಹೂವು ಮುಖದಲ್ಲಾಗಿರುವಂಥ ಬಂಗಿಗೆ ರಾಮಬಾಣವಾಗಿ ಕೆಲಸ ಮಾಡುತ್ತೆ.
ಇನ್ನು
ಹೌದು ಫ್ರೆಂಡ್ಸ್, ಮುಖದಲ್ಲಿ ಯಾವುದೇ ರೀತಿಯ ಬಂಗಾಗಿದ್ದರೆ, ಯಾವುದೇ ರೀತಿಯ ಕಪ್ಪು ಕಲೆಗಳಾಗಿದ್ರೂ ಕೂಡ ಅದನ್ನೆಲ್ಲ ಕಡಿಮೆ ಮಾಡುತ್ತೆ. ಅನ್ಇವನ್ ಸ್ಕಿನ್ ಆಗಿದ್ರೆ ಅದರಲ್ಲೂ ಮುಖ್ಯವಾಗಿ ಪಿಂಪಲ್ಸನ್ನು ಕಡಿಮೆ ಮಾಡುತ್ತೆ. ಪಿಂಪಲ್ಸ್ ಜಾಸ್ತಿ ಕೀವಾಗಿ ಸ್ಪ್ರೆಡ್ ಆಗ್ತಾ ಇರುತ್ತಲ್ಲ, ಅದನ್ನು ಕಡಿಮೆ ಮಾಡುತ್ತೆ. ಪಿಂಪಲ್ಸ್ ಕಲೆ ಅಥವಾ ಮಡವೆ ಕಲೆಗಳನ್ನು ಇದು ಕಡಿಮೆ ಮಾಡುತ್ತೆ. ಅಷ್ಟು ಚೆನ್ನಾಗಿ ಇದು ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಈ ತಂಗಡಿ ಹೂವನ್ನು ನಾವು ಬಿಸಿಲಿನಲ್ಲಿ ಒಣಗಿಸಿ ಅದು ಗರಿಗರಿಯಾಗಿ ಒಣಗಿರುತ್ತೆ, ಅದನ್ನು ಪೌಡ್ರ್ ಮಾಡಿ ಇಟ್ಕೊಳ್ಬೇಕು. ಇಲ್ಲಿ ಆಲ್ರೆಡಿ ನಾನು tangadihoovina ಪೌಡ್ರನ್ನು ತಯಾರಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾವು ಮುಖಕ್ಕೆ ಅಪ್ಲೈ ಮಾಡಬೇಕಾದ್ರೆ ಏನು ಮಾಡಬೇಕು ಅನ್ನೋದನ್ನು ಹೇಳ್ತೀನಿ ನೋಡಿ. ನಾನಿಲ್ಲಿ ಹೂವಿನ ಪೌಡ್ರನ್ನ ತಯಾರಿ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಸ್ಪೂನ್ ಆಗುವಷ್ಟು tangadihoovina ಪೌಡ್ರನ್ನ ನಾವು ಹಾಕ್ಕೊಳ್ಬೇಕು ನೋಡಿ ಫ್ರೆಂಡ್ಸ್. ಇದಂತೂ ತುಂಬ ಚೆನ್ನಾಗಿ ನಮ್ಮ ಮುಖದಲ್ಲಿರುವ ಕಪ್ಪನ್ನು, ಬಂಗನ್ನು ಕಡಿಮೆ ಮಾಡುತ್ತೆ. ಹಾಗಾಗಿ ಕರೆಕ್ಟಾಗಿ ನೋಡ್ಕೊಳ್ಳಿ. ನೆಕ್ಸ್ಟ್ ನಾನು ಇದಕ್ಕೆ ಒಂದರಿಂದ ಎರಡು ಸ್ಪೂನ್ ಮೊಸರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಆಮೇಲೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಲಿಂಬೆಹಣ್ಣಿನ ರಸವನ್ನು ಸೇರಿಸ್ಕೊಳ್ಳೋಣ. ಈ ಮೂರೇ ಪದಾರ್ಥ ಸಾಕು. ಚೆನ್ನಾಗಿ ಪೇಸ್ಟ್ ಥರ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು ನೋಡಿ. ನಿಮ್ಮ ಮುಖದಲ್ಲಿ ಎಷ್ಟೇ ಹಳೆಯ ಬಂಗಿದ್ರು, ಎಷ್ಟೇ ವರ್ಷಗಳಿಂದಿದ್ರೂ ಕೂಡ ಬಂಗನ್ನು ಕಡಿಮೆ ಮಾಡುತ್ತೆ. ಅದರಲ್ಲೂ ಮಡವೆಯ ಕಪ್ಪು ಕಲೆಗಳು ಡೀಪಾಗಿ ಕಪ್ಪು ಕಲೆ ಆಗಿರುತ್ತೆ, ಅದನ್ನೆಲ್ಲ ಕಡಿಮೆ ಮಾಡುತ್ತೆ. ಅದೊಂದೇ ಅಲ್ಲ, ಮುಖದಲ್ಲಿ ಸುಕ್ಕಾಗಿ ಮುಖ ಜೋತ್ ಬಿದ್ದಿದ್ರು ಕೂಡ ನೀವು ಈ ಪೇಸ್ಟನ್ನು ಮುಖಕ್ಕೆ ಫುಲ್ ಅಪ್ಲೈ ಮಾಡಿಬಿಡಿ. ಆ ಸ್ಕಿನ್ನನ್ನು ಟೈಟ್ ಮಾಡುವಂಥ ಶಕ್ತಿ ಕೂಡ ಈ ಪೇಸ್ಟಿಗಿದೆ. ಅಷ್ಟು ಚೆನ್ನಾಗಿ ಈ ತಂಗಡಿ ಹೂವು ಅಥವಾ ಆವಾರಿಕೆ ಹೂವು ಪುಡಿ ಇದೆಯಲ್ಲ, ಅದು ಚೆನ್ನಾಗಿ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ನಮ್ಮ ಕಡೆಯೆಲ್ಲ ಯಾರಿಗೆ ಮುಖದಲ್ಲಿ ಏನೇ ಪ್ರಾಬ್ಲಮ್ಸ್ ಆಗಿದ್ರು, ಬಂಗಾಗಿದ್ರು, ಕಪ್ಪು ಚುಕ್ಕಿಗಳಾಗಿದ್ರು ಕೂಡ ತಕ್ಷಣ ಈ ಮನೆ ಮದ್ದನ್ನೇ ಮಾಡ್ಕೊಳ್ತಾರೆ. ಎಷ್ಟು ಬೇಗ ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಮುಖದ ಸಂಪೂರ್ಣ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು.
ಇದು ಫ್ರೆಂಡ್ಸ್.
ಚರ್ಮ ವ್ಯಾಧಿಗಳಿಗೂ ಬೇಗ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಯಾವುದೇ ರೀತಿಯ ತುರಿಕೆ ಆಗ್ತಿದ್ರೆ, ಕಜ್ಜಿ ಆಗಿದ್ರೆ, ರಿಂಗ್ವರ್ಮ್ ಆಗಿದ್ರು ಕೂಡ, ಅಲರ್ಜಿ ಎಂತಹ ಚರ್ಮಕ್ಕೆ ಸಂಬಂಧಪಟ್ಟ ಸಮಸ್ಯೆ ಇದ್ರೂ ಕೂಡ ಅದನ್ನು ಕಡಿಮೆ ಮಾಡುತ್ತೆ. ಇಂತಹ ಯಾವುದೇ ಚರ್ಮ ವ್ಯಾಧಿಗಳಿದ್ರೂ ಕೂಡ ಸ್ನಾನ ಮಾಡುವಾಗ ನಾವು ಸೋಪನ್ನು ಯೂಸ್ ಮಾಡಬಾರ್ದು. ಸೋಪ್ ಯೂಸ್ ಮಾಡಿದ್ರೆ ಇನ್ನೂ ಜಾಸ್ತಿ ಆಗುತ್ತೆ. ಅದೇ ಈ ತಂಗಡಿಕೆ ಹೂವಿನ ಪೌಡ್ರನ್ನ ಯೂಸ್ ಮಾಡಿದರೆ ಚರ್ಮ ವ್ಯಾಧಿ ಎಲ್ಲ ಕಡಿಮೆ ಆಗುತ್ತೆ. ಅಂದರೆ ಇದಕ್ಕೆ ನಾವು ಕಹಿಬೇವು ಮತ್ತು ಈ ಕೇಸರಿ ತೊಗರಿಬೇಳೆ ಅಂತ ನಿಮಗೆ ಸಿಗತ್ತೆ, ಅದು ಅರಿಶಿಣ, ಗುಲಾಬಿ ಹೂವು ಇಲ್ಲ ಹೆಸರು ಕಾಳು, ಇವುಗಳನ್ನೆಲ್ಲ ಸಮ ಪ್ರಮಾಣದಲ್ಲಿ ತಗೊಂಡು ಮಿಕ್ಸಿಲಿ ನಾವು ಪೌಡ್ರ್ ಮಾಡ್ಕೊಳ್ಬೋದು. ಇಲ್ಲ ನೀವು ಹಿಟ್ಟಿನ ಗಿರಣಿಯಲ್ಲೂ ಜಾಸ್ತಿ ಪ್ರಮಾಣದಲ್ಲಿ ಮಾಡಿಕೊಂಡ್ರೆ ನಮ್ಮಲ್ಲಿ ಹಿಟ್ಟಿನ ಗಿರಣಿಯಲ್ಲೇ ನಾವು ಇದನ್ನು ಪೌಡ್ರ್ ಮಾಡಿ ಇಟ್ಕೊತೀವಿ. ಸ್ನಾನ ಮಾಡುವಾಗ ಇದನ್ನು ನಾವು ಬಾತ್ ಪೌಡ್ರ್ ಅಂತ ಯೂಸ್ ಮಾಡಬೇಕು. ಇದನ್ನು ಅಪ್ಲೈ ಮಾಡಿಕೊಂಡು ನಾವು ಸ್ನಾನ ಮಾಡೋದ್ರಿಂದ ಚರ್ಮಕ್ಕೆ ಸಂಬಂಧಪಟ್ಟ ಎಲ್ಲ ಸಮಸ್ಯೆನೂ ಕಡಿಮೆ ಆಗುತ್ತೆ ಮತ್ತು ಚರ್ಮ ಸಾಫ್ಟ್ ಆಗುತ್ತೆ, ಚರ್ಮಕ್ಕೆ ಒಂದು ಒಳ್ಳೆ ಬಣ್ಣ ಬರುತ್ತೆ, ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ಮಾರ್ಕೆಟಲ್ಲಿ ಕೂಡ ನಿಮಗೆ ತಂಗಡಿ ಹೂವಿನ ಸೋಪ್ ಸಿಗುತ್ತೆ. ತಂಗಡಿ ಹೂವಿನಿಂದನೇ ತಯಾರಿ ಮಾಡಿರ್ತಾರೆ. ಅಷ್ಟು ಅದ್ಭುತವಾದಂಥ ಆಯುರ್ವೇದಿಕ್ ಗುಣಧರ್ಮ ಈ ತಂಗಡಿ ಹೂವಿನಲ್ಲಿದೆ ಫ್ರೆಂಡ್ಸ್. ಇನ್ನು ಈ ತಂಗಡಿ ಹೂವು ಬಾಡಿ ಹೀಟನ್ನು ಕಡಿಮೆ ಮಾಡುತ್ತೆ. ಅಂದರೆ ನಮಗೆ ಬಾಡಿ ಹೀಟ್ ಆದಾಗ ಕಣ್ಣು ಕೆಂಪಾಗೋದು, ಬಾಯಲ್ಲಿ ಗುಳ್ಳೆ ಆಗುವುದು, ನಾಲಿಗೆಯಲ್ಲಿ ಗುಳ್ಳೆ ಆಗುತ್ತೆ, ಉರಿಮೂತ್ರ ಎಲ್ಲ ಸ್ಟಾರ್ಟ್ ಆಗುತ್ತಲ್ಲ, ಇಂತಹ ಎಲ್ಲ ಸಮಸ್ಯೆಯನ್ನು ಕಡಿಮೆ ಮಾಡುತ್ತೆ. ಒಮ್ಮೆ ಕೈಕಾಲು ಉರಿತಾ ಇರುತ್ತೆ, ಕೈಕಾಲು ಭಾರ ಆದಂಗೆ ಇಡೀ ದೇಹ ಭಾರ ಆಗ್ತಿರುತ್ತೆ. ಅವಾಗ ಏನು ಮಾಡ್ತಾರೆ ನಮ್ಮ ಮನೇಲೆಲ್ಲ, ಈ ತಂಗಡಿ ಹೂವಿನ ಚಿಗುರು ಸಿಗುತ್ತೆ ಎಲೆ, ಅದನ್ನು ತಂದ್ಬಿಟ್ಟು ಅದರಿಂದ ಸಾಂಬಾರು ಮಾಡ್ತಾರೆ. ಬೇಳೆ ಹಾಕ್ಬಿಟ್ಟು ನೀವು ಸಾಂಬಾರು ಮಾಡ್ತೀರಲ್ಲ, ತೊವೆ ಅಂತ ಹೇಳ್ತೀವಿ, ಆ ರೀತಿ ಗಟ್ಟಿಯಾದಂಥ ಸಾಂಬಾರು ಮಾಡ್ಬೋದು. ತಂಗಡಿ ಹೂವಿನ ಚಿಗುರಿನಿಂದ ಚಟ್ನಿ ಕೂಡ ಮಾಡ್ತಾರೆ, ಚಟ್ನಿ ಪುಡಿ ಕೂಡ ನಮ್ಮ ಮನೇಲಿ ಮಾಡ್ತಾರೆ. ಇದನ್ನು ಸೇವನೆ ಮಾಡೋದ್ರಿಂದ ಇಡೀ ಬಾಡಿ ತಂಪಾಗತ್ತೆ, ನಮಗಿರುವಂಥ ಎಲ್ಲ ಸಮಸ್ಯೆನೂ ಕಡಿಮೆ ಆಗುತ್ತೆ. ನಾನು ಮೊದಲೇ ಹೇಳಿದಾಗೆ ತಂಗಡಿ ಎಲೆಯ ಟೀಯನ್ನು ನಾವು ಕುಡಿತೀವಿ. ಅದ್ರ ಜೊತೆಗೆ ಈ ತಂಗಡಿ ಹೂವಿನ ಬೀಜವನ್ನು ತಂದು ಅದನ್ನು ಹುರಿದು ಪೌಡ್ರ್ ಮಾಡಿಟ್ಕೊಂಡ್ರೆ ಹಾಲಿನೊಂದಿಗೆ ಇದನ್ನು ನಾವು ಬೂಸ್ಟ್ ಅಥವಾ ಬೋರ್ನೋವಿಟೋ ಥರನೂ ಕುಡಿಬೋದು. ಇದರಿಂದ ನಮಗೆ ಎನರ್ಜಿ ಕೂಡ ಬರುತ್ತೆ. ಒಂದು ವೇಳೆ ನಿಮಗೆ ಈ ಆವರಿಕೆ ಹೂವಿನ ಗಿಡ ಸಿಕ್ಕಿಲ್ಲ ಅಂದರೆ ಅಮೆಝಾನ್ ಅಥವಾ ಆನ್ಲೈನಲ್ಲೂ ನಿಮಗೆ ಇದರ ಈ ಹೂವಿನಿಂದ ತಯಾರಿ ಮಾಡಿದಂಥ ಪೌಡ್ರ್ ಸಿಗತ್ತೆ, ಮತ್ತು ಒಣಗಿಸಿದ ಹೂವುಗಳು ಸಿಗತ್ತೆ, ಅದ್ರ ಜೊತೆಗೆ ಸೋಪ್ ಕೂಡ ಸಿಗತ್ತೆ. ಇವಾಗ ನಿಮಗೆ ಈ ಹೂವಿನ ಸಂಪೂರ್ಣ ಮಾಹಿತಿ ಗೊತ್ತಾಯ್ತಲ್ಲ, ಇನ್ಯಾಕೆ ತಡ? ನಿಮ್ಮ ಅಕ್ಕಪಕ್ಕ ಎಲ್ಲರೂ ಇದ್ದರೆ ಆರಾಮಾಗಿ ಇದನ್ನು ತಗೊಂಡು ಬಂದು ಇದರ ಸಂಪೂರ್ಣ ಆರೋಗ್ಯದ ಲಾಭವನ್ನು ಹಣವಿಲ್ಲದೆ ನೀವು ಪಡ್ಕೊಳ್ಬೋದು. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅವಶ್ಯಕತೆ ಇರೋರಿಗೆ ಈ ವಿಡಿಯೋ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till and be happy, take care, bye.